ಆತ್ಮೀಯ ಅನ್ನದಾತ ಬಂಧುಗಳಿಗೆ ನಾನು ನಿಮ್ಮ ಪ್ರೀತಿಯ ಸಿ.ಕೆ. ಶೆಲ್ಲಿಕೇರಿ ಮಾಡುವ ನಮಸ್ಕಾರಗಳು. ಪ್ರಿಯ ಮಿತ್ರರೇ, ನಾನು ಇವತ್ತು ಸವದತ್ತಿ ತಾಲೂಕಿನ ಜಕಬಾಳ್ ಎಂಬ ಗ್ರಾಮದಲ್ಲಿ ಶ್ರೀಯುತ ಪ್ರಗತಿಪರ ರೈತರಾದಂಥ ಮಲ್ಲಪ್ಪ ಬೆನಕಟ್ಟಿ ಅವರ ಕಬ್ಬಿನ ತೋಟದಲ್ಲಿದ್ದು, ಇದು ಸರಿಸುಮಾರಾಗಿ ಇವತ್ತಿಗೆ ನಮ್ಮ ಪ್ರಾಡಕ್ಟ್ಗಳಾದಂಥ ನೇಸರ್ ಮ್ಯಾಜಿಕ್ ಮತ್ತು ಉರ್ವಿ ಪೋಷಕು ಫಸ್ಟಿಗೆ ಡ್ರಿಂಚಿಂಗ್ ಕೊಟ್ಟಿದ್ದು. ತದನಂತರ ಎಡಿ ಅದೇನು ಒಂದು 3 ತಿಂಗಳು ಅಥವಾ 4 ತಿಂಗಳ ನಂತರ ಎಡಿ ಬೋದ್ ಏರಿಸ್ತಾರಲ್ಲ, ಆ ಟೈಮ್ನಾಗ ನಮ್ಮ ಪ್ರಾಡಕ್ಟ್ಗಳಾದ ಮೈಕ್ರೋ ಸಾರಿ ಉರ್ವಿ ರಿಚ್ಚು ಮತ್ತು ಸೋಯಲ್ ಸ್ಪಾರ್ಕು ಗೊಬ್ಬರಗಳನ್ನು ಕೊಟ್ಟಿದ್ದು. ಅದಕ್ಕೆ ಈಗ ಅವರ ಸ್ವತಃ ರೈತರನ್ನ ನಿಮಗೆ ಇದರ ಮೂಲಕ ನಾನು ನಿಮಗೆ ಸ್ವಾಗತ, ರೈತರನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಅವ್ರ ಬಾಯಿಂದ ಕೇಳೋಣ ಸರ್. ಸರ್, ನಮಸ್ತೆ.
ನಮಸ್ಕಾರ ಸರ್.
ಹಾಂ ಸರ್, ಆಲ್ರೆಡಿ ನಾವು ಇದನ್ನು ಉರ್ವಿ ರಿಚ್ಚು ಮತ್ತು ಸೋಯಲ್ ಸ್ಪಾರ್ಕ್ ಕೊಟ್ಟಿದ್ವಿ ಸರ್. ಅದ್ರ ಬದಲು ಏನು ಹೇಳ್ತೀರಿ? ಮತ್ತು ಇದು ಮುಂಚೆ ಡ್ರಿಂಚಿಂಗ್ ಕೊಟ್ಟಿದ್ರಲ್ಲ, ಅದ್ರ ಬದಲು ಏನು ಹೇಳ್ತೀರಿ ಸರ್?
ಸರ್, ನಾವು ಸ್ಟಾರ್ಟಿಂಗ್ ಕಬ್ಬು ಹಚ್ಚಿದಾಗ ಇದೇನು ಕಬ್ಬು ಸ್ವಲ್ಪ ಮಳೆ ಐತೆ, ಸರಿ ಇದ್ರಿಕೆಲ್ಲ. ಆ ಸಂದರ್ಭದಾಗ ನಮ್ಮ ಸಿ.ಕೆ. ಶೆಲಿಕೇರಿ ಸರ್ ಇಲ್ಲಿ ಬಂದು ನಮಗೆ ಸ್ವಲ್ಪ ಇದ್ರ ಬಗ್ಗೆ ಗೈಡೆನ್ಸ್ ಕೊಟ್ಟಾಗ ನಾವು ಈ ಉರ್ವಿ ಕಂಪ್ನಿದ ನೇಚರ್ ಮ್ಯಾಜಿಕ್ ಮತ್ತು ಪೋಷಾಂಕನ ನಾವು ಡ್ರಿಂಚ್ ಮಾಡಿದಾಗ ನಮ್ಮ ಕಬ್ಬು ಭಾರಿ ಸುಧಾರಣೆ ಆಯ್ತು.
ಹಾಂ ಸರ್.
ಕಬ್ಬು ಚಲೋ ಬಂತು. ಕಬ್ಬು ಚಲೋ ಬಂದ್ಕೂಡ್ಲೆ ಅಂದ್ರೆ ಮತ್ತೆ ಇದಕ್ಕೆ ನಾವು ನೆಕ್ಸ್ಟ್ ಒಂದು ಸಲ ಗೊಬ್ಬರ ಹಾಕಿದ್ವಿ ರೀ.
ಹಾಂ ಸರ್.
ಆ ನಂತರ ಬೋದ ಹೊಡಿಯೋ ಟೈಮ್ನಾಗ ಇದಕ್ಕೆ ಏನು ಮಾಡ್ಬೇಕು ರೀ ಮತ್ತು ನೆಕ್ಸ್ಟ್ ಟೈಮ್ ಅನ್ನೋಂತಿಲ್ಲ ಅಂದ್ರೆ, ಹಿಂಗೆ ಹಿಂಗೆ ನಮ್ಮ ಕಂಪ್ನಿದು ಸಾಯಿಲ್ ಸ್ಪಾರ್ಕ ಮತ್ತು ಉರ್ವಿ ರಿಚ್ ಅಂತೇಳಿ ಗೊಬ್ಬರದಾಗ ಮಿಕ್ಸ್ ಮಾಡಿ ಹಾಕೋದು ಬರ್ತೈತಿ. ನೀವು ಗೊಬ್ಬರ ಕಡಿಮೆ ಹಾಕಿದ್ರು ಅದ್ರ ಜೊತೆ ಮಿಕ್ಸ್ ಮಾಡಿ ಹಾಕ್ರಿ, ಕಬ್ಬು ಚಲೋ ಬರ್ತೈತಿ ಅಂತೇಳಿ ಅವ್ರು ಹೇಳಿದ ಕೂಡಲೇ ಅಂದ್ರೆ, ಆ ಟೈಪ್ ಅವ್ರು ಹೇಳಿದ ಪ್ರಕಾರ ನಾವು ಉರ್ವಿ ರಿಚ್ ಮತ್ತು ಸಾಯಿಲ್ ಸ್ಪಾರ್ಕ್ ಮಿಕ್ಸ್ ಮಾಡಿ ಗೊಬ್ಬರದ ಹಾಕಿದ ಕೂಡಲೇ ನಮ್ಮ ಕಬ್ಬು ಭಾರಿ ಚಲೋ ಐತ್ರಿ. ಈಗಿನ ಲೆಕ್ಕಕ್ಕೆ ಕಬ್ಬು ಮಾತ್ರ ಭಾರಿ ಇಳುವರಿ ಬರುವಂಗೆ ಕಬ್ಬು ಐತ್ರಿ.
ಓಕೆ ಸರ್, ಓಕೆ ಸರ್. ಮಿತ್ರರೇ, ಆಲ್ರೆಡಿ ಹೇಳಿದ್ರಲ್ಲ, ನಮ್ಮ ರೈತರಾದಂಥ ತಾವೇ ಸ್ವತಃ ಮಾತಾಡಿದ್ದು ಈ ಥರನಾಗಿದೆ. ಅದಕ್ಕೆ ಮುಂದೆ ಬರ್ತಕ್ಕಂಥ ದಿನಮಾನಗಳಲ್ಲಿ ಯಾವುದೇ ರೈತರು ಇದ್ರೂ ಇದು ನಮ್ಮ ಕಂಪ್ನಿದು ರಿಸಲ್ಟ್ ಕೇಳ್ತಾ ಇದ್ರಲ್ಲ, ಅದರ ಸಂಬಂಧ ಇದೊಂದು ವಿಡಿಯೋ ನಿಮಗೆ ಅರ್ಪಿಸ್ತಿದ್ದೇನೆ. ನಮಸ್ಕಾರ, ಧನ್ಯವಾದಗಳು.